ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. ಇವಾಗ ಹೇಳ್ತಾ ಇರುವಂತ ಇಂಪಾರ್ಟೆಂಟ್ ಅಪ್ಡೇಟ್ ಗೃಹಲಕ್ಷ್ಮಿಯ ಹಣದ ಬಗ್ಗೆ ಒಂದಷ್ಟು ಫೇಕ್ ನ್ಯೂಸ್ಗಳು ಹರಿದಾಡ್ತಾ ಇರೋದು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಗೃಹಲಕ್ಷ್ಮಿಯ 11ನೇ ಕಂತಿನ ಹಣದವರೆಗೂ ನಿಮ್ಮೆಲ್ಲರಿಗೂ ಇವಾಗ ಜಮಾ ಆಗೋಗಿದೆ, ಹಣ ಬಂದಿದೆ. ಸೊ ಈಗ ಪೆಂಡಿಂಗ್ ಅಂತ ಇರೋದು ಯಾರಿಗೆ, ಯಾಕೆ ಬರ್ತಿಲ್ಲ ಹಣ ಅಂತಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ಫಸ್ಟ್ ಮ್ಯಾಟರ್ ಏನಾಗಿದೆ ಅಂತ ಹೇಳಿದ್ರೆ, 11ನೇ ಕಂತಿನ ಹಣದವರೆಗೂ ಎಲ್ಲರಿಗೂ ಜಮಾ ಆಗೋಗಿದೆ. ಈಗ ಬಾಕಿ ಇರುವಂತದ್ದು 12 ಹಾಗೆ 13ನೇ ಕಂತಿನ ಹಣ. ಈ ಹಣ ಯಾವಾಗ ಬರುತ್ತೆ, ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇದಾಗಿ ಆದ್ಯತೆ ಕೊಡ್ತಾರೆ, ಯಾವ ಜಿಲ್ಲೆಗೆ ಫಸ್ಟ್ ಬರುತ್ತೆ ಅಂತ ಹೇಳಿ ಕಾಯ್ತಾ ಇದ್ದೀರಾ ಅಲ್ವಾ? ಸೊ ಇವಾಗ ಬೇಸಿಕಲಿ ನಾನು ಪ್ರೀವಿಯಸ್ ವಿಡಿಯೋಸಲ್ಲೂ ನಿಮ್ಗೆ ಮಾಡಿ ಹಾಕಿದ್ದೆ, GST ಪೇಯರ್ಗಳು 2 ಲಕ್ಷ ಮಹಿಳೆಯರಿದ್ದಾರೆ. ಸೊ ಈ 2 ಲಕ್ಷ ಮಹಿಳೆಯರ ಖಾತೆ ಇವಾಗ ಕ್ಲೋಸ್ ಆಗಿದೆ. gruhalakshmi ಯೋಜನೆ ಫಲಾನುಭವಿಗಳು ಇವ್ರು ಆಗಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸರ್ಕಾರದವರು ಹಾಗೇನೆ RBI rules ಹಾಗೆ ITI ಯಾರಿದ್ದಾರೆ ಫೈಲ್ ಮಾಡಿರೋರು ಅಂತವರ ಒಂದು ಖಾತೆ ಏನಿದೆ GST ಪೇಯರ್ಗಳು ನೀವಾಗಿರ್ತೀರ ಅಲ್ವಾ, ಈ ಒಂದು ಲಿಸ್ಟು ಬರೋಬ್ಬರಿ ಇವಾಗ 2 ಲಕ್ಷ ಮಹಿಳೆಯರು, ಕರ್ನಾಟಕದಲ್ಲಿ ಇರುವಂತ 2 ಲಕ್ಷ ಮಹಿಳೆಯರಿಗೆ gruhalakshmi ಯೋಜನೆ ಹಣ ಕ್ಯಾನ್ಸಲ್ ಆಗಿದೆ. ಈ ಕ್ಯಾನ್ಸಲ್ ಆಗಿರೋದು ನಮ್ಗೆ ಹೇಗೆ ಗೊತ್ತಾಗುತ್ತೆ, ನಾವು ಎಲ್ಲಿ ಹೋಗಿ ಕೇಳಬೇಕು ಅಂತ ಕೇಳೋ ಪ್ರಶ್ನೆಗೆ ಮಕ್ಕಳ ಮತ್ತು ಕಲ್ಯಾಣ ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀವು ವಿಸಿಟ್ನ ಮಾಡಬೇಕು. ವಿಸಿಟ್ ಮಾಡಿಬಿಟ್ಟು ನೀವು ಅಪ್ಲಿಕೇಶನ್ ಹಾಕಿದಾಗ ಅಕ್ನಾಲೆಜ್ಮೆಂಟ್ ಲೆಟರ್ ಬಂದಿರುತ್ತಲ್ವಾ, ಇಷ್ಟು ದಿನ ಹಣ ತಗೊಂಡಿರ್ತೀರ, ಈಗ ಸಡನ್ ಆಗಿ ಹಣ ಬರ್ತಾ ಇಲ್ಲ ಅನ್ನೋರು ಈ ಕೆಲಸ ಮಾಡಬೇಕು. ಈ ಅಪ್ಲಿಕೇಶನ್ ಚೀಟಿನ ತಗೊಂಡೋಗಿ ರೆಫರೆನ್ಸು ನಿಮ್ಮ ರೇಷನ್ ಕಾರ್ಡ್ನ ಆಧಾರ್ ಕಾರ್ಡ್ನ ತಗೊಂಡು ಹೋಗಿ ಆ ಇಲಾಖೆಯಲ್ಲಿ ನೀವು ವಿಚಾರ ಮಾಡಬೇಕು. ಅವರು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾರೆ ನಿಮ್ಮ ಕಾರ್ಡು ಆಕ್ಟಿವ್ ಆಗಿದೆಯಾ ಡಿಆಕ್ಟಿವೇಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಸೊ ಹಣ ಬಂದಿಲ್ಲ ಅಂತ ಅಂದ್ರೆ ಈ ಕೆಲಸನ ಈ ಕೂಡಲೇ ನೀವು ಮಾಡಬೇಕಾಗತ್ತೆ. ಮತ್ತೊಂದು ವಿಚಾರ, ಈಗ ಕೆಲವೊಂದಷ್ಟು ವಿಡಿಯೋಸ್ಗಳಲ್ಲಿ ನೀವು ನೋಡಿದ್ರೆ 12, 13ನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಬರುತ್ತೆ, ಈ ಜಿಲ್ಲೆಗಳಿಗೆ ಇವತ್ತು ಹಣನ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನ್ಯೂಸ್ ಅಲ್ಲಿ ವರದಿಯಲ್ಲಿ ಬರ್ತಾ ಇರುವಂತದ್ದು. ಆದ್ರೆ ಒಂದು ವಿಚಾರ ತಿಳ್ಕೊಳ್ಳಿ, ಸಚಿವೆಯಾಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಹಣನ ನಾವಿನ್ನೂ ಬಿಡುಗಡೆ ಮಾಡ್ಲಿಲ್ಲ, ನಾವು ಪತ್ರ ಬರ್ದಿದೀವಿ, ಆದ್ರೆ ಆ ಪತ್ರದಿಂದ ಇನ್ನೂ ನಮ್ಗೆ ರೆಸ್ಪಾನ್ಸ್ ಬಂದಿಲ್ಲ. ಹಣನ ಬಿಡುಗಡೆ ಮಾಡಿದ್ಮೇಲೆ ಅದು DBTಗೆ ಹೋಗಿ ಅದು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಕಾಲಾವಕಾಶ ತಗೊಂತಾರೆ. ಸೊ ನಾವು ಹಣನೇ ರಿಲೀಸ್ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಈ ಜಿಲ್ಲೆಗಳಿಗೆ ನಾವ್ ಹೇಗೆ ಕೊಡ್ತೀವಿ, ಈ ಜಿಲ್ಲೆಗಳಿಗೆ ಪರ್ಟಿಕ್ಯುಲರ್ ಆಗಿ ನಾವು ಲಿಸ್ಟ್ನ ಹೇಗೆ ಬಿಡುಗಡೆ ಮಾಡಕ್ಕಾಗತ್ತೆ ಅನ್ನೋದು ಅಲ್ವಾ ಪ್ರಶ್ನೆ. ಸೊ ಇದು ಫೇಕ್ ನ್ಯೂಸ್, ಇದನ್ನ ನಂಬಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಈಗ gruhalakshmi ಕೆಲವೊಂದು ಬಾರಿ ಏನ್ ಮಾಡ್ತಾರೆ, ಹಂತ ಹಂತವಾಗಿ ಈ ಜಿಲ್ಲೆಗಳಿಗೆ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಬಿಡ್ತಾರೆ. ಬಟ್ ಈ ಬಾರಿ ಇನ್ನೂ ರಿಲೀಸೇ ಆಗದೆ ಇಲ್ದಿರೋ ಕಾರಣ ಈ ಜಿಲ್ಲೆಗೆ ಇವತ್ತು ಬರುತ್ತೆ, ಈ ಜಿಲ್ಲೆಗೆ ಇವತ್ತು ಬರುತ್ತೆ ಅಂತ ಹೇಳಿ ವಿಡಿಯೋಸ್ನ ಮಾಡ್ತಾ ಇರೋದು, ಅದು ಜನಕ್ಕೆ ಮಿಸ್ಲೀಡ್ ಆಗ್ತಾ ಇದೆ. ಸೊ ಹಾಗಾಗಿ ಅದನ್ನ ನಂಬೇಡಿ. ಇನ್ನೂ ಹಣನ ಅವರು ಡಿಸ್ಟ್ರಿಬ್ಯೂಟೇ ಮಾಡಿಲ್ಲ, ಅಂದ್ರೆ ಸರ್ಕಾರದವ್ರು ಇನ್ನೂ ಹಣನೇ ಕೊಟ್ಟಿಲ್ಲ ಬೇಸಿಕಲಿ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ. ಸೊ ಹಣ ಯಾವಾಗ ಬರುತ್ತೆ, ಯಾವಾಗ ಜಮಾ ಆಗುತ್ತೆ ಅಂತ ಬಹುಶೇಕಡ ಈ ತಿಂಗಳೊಳಗಡೆ ನಿಮ್ಗೆ ಸಿಗುತ್ತೆ. ಸ್ಪೆಸಿಫಿಕ್ ಆಗಿ ಇದ್ರ ಬಗ್ಗೆ ದಿನಾಂಕನ ಎಲ್ಲೂ ಕೂಡ ಅವರು ಹೇಳ್ತಾ ಇಲ್ಲ. ಸೊ ಈ ತರ ಊಹಾಪೋಹಗಳ ವಿಡಿಯೋಸ್ಗಳನ್ನ ನೋಡಿ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದ್ರೆ ಇದಕ್ಕೆ ಇನ್ನೂ ಸ್ವಲ್ಪ ಕಾಲಾವಕಾಶ ಖಂಡಿತವಾಗ್ಲೂ ತಗೊಳ್ತೆ. ಹಣ ಯಾವಾಗ ಬರುತ್ತೆ, ನಮ್ಗೆ ಏನಾದ್ರೂ ನ್ಯೂಸ್ ಗೊತ್ತಾಗಿದ ತಕ್ಷಣ ನಿಮ್ಗೆಲ್ಲರಿಗೂ ನಾನು ಅಪ್ಡೇಟ್ನ ಮಾಡ್ತೀನಿ. ಪ್ರತಿನಿತ್ಯ ಈ ತರ ಅಪ್ಡೇಟ್ಸ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.